ಕಾಂಟ್ಯಾಕ್ಟ್ ಮಾಡಿದ್ರೆ ಇವತ್ತು ಸಂಡೇ ಬೇರೆ ಅಲ್ರಿ, ಅವ್ರು ಸರಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಒಂದು ದೊಡ್ಡ ಅಮೌಂಟಿಂದು ಆರ್ಡ್ರ್ ಹಾಕೀನಿ. ದೇವ್ರೇ, ಏನಾಗೈತೆ ಅಂದ್ರೆ ಇಷ್ಟು ಚೀಟ್ ಮಾಡ್ತಾರೆ ಹೇಳ್ತೀನಿ. ಮಾಡಿ ಮತ್ತು ಒಂದು ಸ್ವಲ್ಪ ಇದೆಲ್ಲ ಹೊಸ ಕಲೆಕ್ಷನ್ ಬಂದೈತೆ, ಆಮೇಲೆ ತೋರಿಸ್ತೀನಿ ಅದನ್ನೆಲ್ಲ. ನನ್ನ ಹಂಗೆ ಬಿಟ್ಕೊಂಡಿನಿ. ಹಾಯ್ ಸ್ನೇಹಿತರೆ, welcome to channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡಕತ್ತೀನಿ. ಟೈಮ್ 8 ಗಂಟೆ ಆಗೈತಿ. ಇಲ್ಲಿ ಕೆಳ ತೋರ್ಸು. 8 ಗಂಟೆ ಆದ್ರೆ ಹಾಸಿಗೆ ಹಾಕೋದು ನಮ್ಮ ಮನ್ಯಾಗ. ಇವತ್ತು ಸಂಡೇ ಅಲ್ರಿ, ಇಬ್ಬರು ಎದ್ದಾರ, ಅದ್ರ ಜೊತೆ ಆಟ ಆಡಕತ್ತಾರ. ಮಡ್ಚಕ್ಕೆ ಬಿಟ್ಟಿಲ್ಲ. ನಾನು ಎದ್ದು ಸ್ವಲ್ಪ ಹೊರಗಡೆ ತೋರ್ಸ್ಕೊಂಡೆ ಎಲ್ಲ. ಅಷ್ಟು ಬಟ್ಟೆ ಒಗೆದಕ್ಕೆ ಬಂದೆ ಸೀದಾ ಫಸ್ಟಿಗೆ ಹೋಗಿ. ಅಂದ್ರೆ ಈ ಮಳೆ ಗೊತ್ತಾಗಲ್ಲ ಅಂತೇಳಿ ಬೇಗ ಹೋಗೋದಾಕಿದೆ. ಅಂದ್ರೆ ನಿನ್ನೆ ಬಿಟ್ಟಿದ್ವಿ, ಹಂಗೆ ಇದ್ದು ಅವ್ನು ಹೋಗೋದು ಹಾಕೊಂಡು ಬಂದು ಕಷಾಯ ಮಾಡಿಕೊಂಡು ಕುಡಿದು ಈಗ ಚಾಲು ಮಾಡಿ ನೋಡ್ರಿ ಒಳಗಿನ ಕೆಲಸನ. ಬರ್ರಿ, ಇವತ್ತು ಏನೇನು ಆಕೈತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹಾಗೆ ಇವತ್ತು ರವಿವಾರ ರೀ, ನಮ್ಮ ಮನೆ ದೇವರ ವಾರ ರವಿವಾರ. ಹಾಗಾಗಿ ಇದಿಷ್ಟು ತೆಗೆದು ಕಸ ಹುಡುಗಿ ಒರ್ಸ್ಕೊತೀನಿ ರೀ. ಒರ್ಸ್ಕೊಂಡು ಪೂಜೆ ಮಾಡಿ ಮತ್ತು ಮಾಮೂಲಿ ಮುಂದಿನ ಕೆಲಸ, ಈ ಮಾಮೂಲಿ ಕೆಲಸ ಮಾಡಿ ಮತ್ತು ಮುಂದಿನ ಏನಾರು ಮಾಡ್ಬೇಕು. ಈ ದಿನದ ಸ್ಪೆಷಲ್ ಕೆಲಸ ಅಂತ ಒಂದೊಂದು ಇರ್ತಾವಲ್ರಿ, <laughs> ಒಂದಿರಲ್ಲ, ಸಂಡೇ ಜಾಸ್ತಿ ಇರ್ತಾವೆ. ಮಾಡಿ ಸರಿಯಾ?
ನಾನು
ನೀ ಏನು ಮಾಡ್ತೀರಿ? ಸರಿ.
<laughs>
ಹಂಗಲ್ಲ, ಸರಿಯಾ ಮಡ್ಸೋದ ಸರಿ ಬಿಡ, ಹಂಗಲ್ಲ ಮಡ್ಸೋದು ಜಾಡಿಸ್ಬೇಕಾದ್ ನಾನು. ಈಗ ನೋಡ್ರಿ, ನೀರು ಇಟ್ಟೀನಿ ಜಾಗಕ್ಕೆ.
ಮಾತಾಡ.
ಈಗ ನೋಡ್ರಿ, ನೀರು ಕಾಯಕಿಟ್ಟೀನಿ. ನೆಲ ಒರ್ಸೋಕ್ಕೂ ಮುಂಚೆ ಒಂದ್ಸರಿ ಬಟ್ಟೆ ಎಲ್ಲ ಹಚ್ಚ ಹೆಚ್ಚಾಗ್ಬಿಟ್ಟಿದ್ವು. ಹಾಗಾಗಿ ಅವನ್ನ ಇದು ಹರಿದೈತ್ರಿ, ಒಗಿಬೇಕಿತ್ತು.
ಹೇ.
ಎಷ್ಟು ಮಡ್ಚಿಟ್ಕೊಂಡು ನೆಲ ಒರ್ಸ್ಕೊಂಡ್ರೆ ಆಯ್ತು ಅಂತೇಳಿ ಇದನ್ನು ಚಾಲು ಮಾಡಿಕೊಂಡೆ. ವಾರದಾಗ ಒಂದ್ಸರಿ ಎಷ್ಟು ಬಟ್ಟೆ ಜೋಡಿಸದೇ ಇದ್ರೆ ಅವು ಗತಿ ಅವಕ್ಕಾಗಿರ್ತೈತಿ, ಹಂಗಾಗ್ಬಿಟ್ಟಿರ್ತಾವೆ. ನಮ್ಮ ಮನ್ಯಾಗ ಹೆಚ್ಚು ಬಟ್ಟೆ ಅಂದ್ರೆ ಇವರಿಬ್ಬರಿಗೂ ಮತ್ತು ಯಜಮಾನ್ರು ಸಿಕ್ಕಾಪಟ್ಟೆ ಬಟ್ಟೆ. ಇವ್ರೇನು ಅದಾರಲ್ರಿ, ಇವ್ರು ಏನೇ ಹೆಲ್ಪ್ ಮಾಡಲ್ರಿ. ಬಂದಿನ ಅದ್ರಾಗ ಮತ್ತೆ ಕಾಟ ಕೊಡ್ತಾರೆ ಅಲ್ಲ.
ಹಾಗೆ ತೇಲೆ ಮೀ ದೋದಿಲ್ಲಿ ತಂದನೋ ಅಲ್ಲಿ ಯಾತ ಮಾಡ್ತೀನಿ ನಿನ್ನ.
ಹಾಂ, ಯಾವ ಥರ ಮಾಡ್ತೀಪ ಹೋಲಿಕ?
ಎಲ್ಲ ಚಿಂದಿ ಚಿಂದಿ ಪುಲಿ ಪುಲಿ ಮಾಡ್ತೀನಿ.
ಹೌದಾ? ಹಂಗ ಮಾಡ್ತಾನ್ರಿ ಅವ. ಏನು ಹೇಳ್ತಾನಲ್ಲ, ಚಿಂದಿ ಚಿಂದಿ ಪುಲಿ ಪುಲಿ ಮಾಡ್ತಾನಂತ ನೋಡ್ರಿ ಅವನು. ಏ ಸುಮ್ಮನಿರ ತನ್ನ ಮೇಲೆ ಭಾಳ ಅಂದ್ ಭಾಳ ಇದು ಉಡಾಳ್ತನ ಮಾಡ್ತಾನೆ ರೀ, ಮಂಡತನ ಮಾಡ್ತಾನೆ. ಈಗ ಲಾಸ್ಟ್ ಸಂಡೇ ಕರ್ಕೊಂಡು ಹೋಗಿದ್ದಿಲ್ಲ ರೀ, ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಹಾಗಾಗಿ ಈಗ ನಿನ್ನೆನೇ ಹೇಳ್ಯಾರ, ನಾ ಸಂಡೇ ಸ್ಟೇಡಿಯಮ್ಗೆ ಹೋಗ್ಬೇಕಾ ಮಮ್ಮಿ ಅಂತೇಳಿ. ಈಗ ಹಾಗಾಗಿ ನಾನು ಅದೊಂದು ಹೇಳಕ್ಕೆ ಮರ್ತೀನಿ. ಹಾಗಾಗಿ ಎಲ್ಲ ಬೇಗ ಆದಷ್ಟು ಇವಾಗ ಬೆಳಿಗ್ಗೆನೇ ಕೆಲಸ ಮುಗಿಸ್ಬೇಕಂತೇಳಿ ಇದೆಲ್ಲ ಚಾಲೂ ಮಾಡ್ಕೊಂಡ್ರಿ. ಬಟ್ಟೆ ಅನಾಥ ಆಗಿದ್ದವು, ನೋಡ್ತಕ್ಕದಾಗಿದ್ದು ಇದು ನಂಗಿರಲಿ ಡ್ರೆಸ್.
ಮಮ್ಮಿ, ನೀನ್ ಫ್ರೆಂಡ್ಶಿಪ್ ಡೇ ಇತ್ತ?
ಹ್ಞೂ. ಹ್ಞೂ.
ನೀನೆಲ್ಲ ನಾಳೆ, ಇವತ್ತೈತಿ.
ಇವತ್ತೈತಿ ನಿಮ್ಮ ಸ್ಕೂಲ್ನ್ಯಾಗ, ನಿನ್ನೆ ಸೆಲೆಬ್ರೇಟ್ ಮಾಡ್ಯಾರ. ಇದು
ನಮ್ಮ ಸ್ಕೂಲಾಗ ನಾಳೆ ಸೆಲೆಬ್ರೇಟ್ ಮಾಡ್ತಾರ.
ಹ್ಞೂ, ಸರಿ.
ನಂದ ಫಸ್ಟ್ ಸೆಲೆಬ್ರೇಟ್ ಮಾಡಿದ್ದು.
ದೊಡ್ಡ
ಅನಕೊಂಡ.
ಎಲ್ಲ ಹಾವಿನ ತಿಂತು ದೊಡ್ಡ.
ಯಾವ?
ಪೈಥನ್ಕಿಂತೂ.
ಹ್ಞೂ.
ಮತ್ತೆ ನಂದವ ಅವನ ಬಾ ದೊಡ್ಡ ದೊಡ್ಡ ಮಮ್ಮಿ ಅಲ್ಲೇ.
ಅದಕ್ಕೂ ದೊಡ್ಡ.
ದೊಡ್ಡದ ಲೈಟ್ ಅಲ್ಲ.
ನೋಡ್ರಿ, ಪೂರ್ತಿ ಒಳಗಿಂದ ಹೊರಗೆ ಪೂರ್ತಿ ಒರೆಸ್ಕೊಂಬಂದೆ. ಅದು ತಿಕ್ಕದು ಅರಿಬಿ ಇದಾಗ್ಬಿಟ್ಟೈತ್ರಿ, ಅದು ಮಾಪು ಸರಿ ಇಲ್ಲ. ಆಮೇಲೆ ಅದು ನೀರು ದಬ್ಬೋದು ಸರಿ ಇಲ್ಲ, ಮುರಿದೈತಿ. ಹಾಗಾಗಿ ಆಮೇಲೆ ನೀರು ಕೊಚ್ಚಿ ಅದು ಸ್ವಚ್ಛ ಮಾಡಿ ಬಂದೆ. ದೂರ ದೂರ ಇತ್ತಷ್ಟ. ಇದೆಲ್ಲ ಒಣಗಾಕತೈತಿ. ನೀರು ಕಾದವ್ರು ಜಳಕ ಮಾಡಿ ಸ್ವಲ್ಪ.
ಸ್ಟಾರ್ಟ್.
ಈಗ ನೋಡ್ರಿ, ಸಂಜೆ ಸ್ನ್ಯಾಕ್ಸ್ ಮಾಡಬೇಕಿತ್ತು, ಸಂಜೆ ಮಾಡಲೇ ಇಲ್ಲ ನಾನು. ಸ್ವಲ್ಪ ಮೊಬೈಲ್ನಾಗ ಬ್ಯುಸಿ ಆಗಿಬಿಟ್ಟಿದ್ದೆ ಕೆಲಸ ಮಾಡ್ಕೊಂಡು. ಈಗ ತಿನ್ಬೇಕನ್ನಿಸ್ತು. ಇವು ಮಸಾಲೆ ಮಡಕ್ ಮಾಡ್ತೀವಲ್ರಿ, ಏನೊಂದು ಎಣ್ಣೆ ಹಾಕಿ ಏನೋ ಒಗ್ಗರಣೆ ಕೊಡ್ದಾನ, ಆ ಥರ ಮಾಡಿದ್ವಿ. ಡಾಡಿ ಹಾಕೊಂಡು ತಿಂದೀವಿ. ಈಗ 8 ಗಂಟೆಗೆ ತಿಂದೀವಿ ಸಂಜೆ ಸ್ನ್ಯಾಕ್ಸ್, 8ಕ್ಕೆ ತಿಂದೀವಿ. ಹಾಗಾಗಿ ಇನ್ನಲ್ಲಿ ಈಗ ಅಡುಗೆ ಮಾಡಿಬಿಟ್ರೆ ಇವ್ರು ಮಧ್ಯಾಹ್ನ ಮಕ್ಕೊಂಡಿಲ್ಲ ಇಬ್ರು. ಇವತ್ತು ಸಂಡೇ ಅಲ್ಲ, ಬರೇ ಆಟ ಆಡ್ಯಾರ. ಹಾಗಾಗಿ ಬೇಗ ಅಡುಗೆ ಮಾಡಿದ್ರೆ ಊಟ ಮಾಡಿ ಮಕ್ಕೋತಾರ. ಈಗ ನಾನು ಅಡುಗೆಗೆ ಓಟ್ಸ್ ಉಪ್ಪಿಟ್ಟು ಮಾಡಕತ್ತೀನಿ. ಶೇಂಗಾ ಕಾಳು ಓಟ್ಸ್ ಉಪ್ಪಿಟ್ಟು ಮಾಡಕತ್ತೀನಿ, ತರಕಾರಿ ಹೆಚ್ಕೊಳಕತ್ತೀನಿ. ಇವರಿಬ್ರು ನಾ ತುರಿತೀನಿ ಅಂದ್ ಇಟ್ಟಾರ ಇಲ್ಲಿ, ತುರಿಲಿಲ್ಲ ಬಿಡಲಿಲ್ಲ. ಎಲ್ಲ ಕೆಲಸ ಮುಗಿಸ್ಕೊಂಡ ಮತ್ತೆ ಸ್ವಲ್ಪ ಫೋನ್ ಕೆಲಸ ಮಾಡಿ ಈಗ ಅಡುಗೆ ಮನೆಗೆ ಬಂದೀನಿ.
ಹೌದನ್ರಿ? ಆಮೇಲೆ ಏನಾದ್ರಿ?
ಇಲ್ಲ ಇಲ್ಲ ನೋಡ್ರಿ ವಾಕರ್.
ಹೊಟ್ಟೆ ಉರಿತೈತ್ರಿ ನೋಡಿದ್ರೆ. ಅಷ್ಟು ದೊಡ್ಡ ಅಮೌಂಟ್ ಏನಾಗುತ್ತೆ ಏನೋ ಗೊತ್ತಿಲ್ಲ, ಕಾದ್ ನೋಡ್ಬೇಕ್ರಿ. ಒಂದೊಂದು 100 ರೂಪಾಯಿಗೆ 1000 ರೂಪಾಯಿಗೆ ಎಷ್ಟು ತಲೆ ಕೆಡ್ಸ್ಕೊಂತಿರ್ತಾರೆ. ನಮ್ಮ ನಾಲ್ಕು ದೊಡ್ಡ ಬಂಡವಾಳ ಹಾಕಿನ್ರಿ, ಅದು ಜಗ್ಗ ಭಯ ಆಗಕತ್ತೈತಿ. ಈಗ ಇದನ್ನು ಮಾಡಿಬಿಟ್ಟು ಮತ್ತೆ ಸ್ವಲ್ಪ ಕೆಲಸ ಐತೆ, ಅದು ಮಾಡ್ಬೇಕು. ಸೌತೆಕಾಯಿ ಈ ಥರ ಸಿಪ್ಪಿ ತೆಗಿಬಾರ್ದಂತಾರೆ, ಭಾಳ ಜನ ತೆಗಿಬಾರ್ದು ಅಂತಾರ. ಮಧ್ಯಾಹ್ನ ಕಾಲಿಫ್ಲವರ್ ಗ್ರೇವಿ ಮಾಡಿದ್ರಿ, ತೋರಿಸ್ತೀನಿ ನಿಮಗೆ. ಇನ್ನಿದ್ದು ತೆಗ್ದಿದ್ದೀನಿ ಭಾಳ ಅಂತೇಳಿ. ಕಾಲಿಫ್ಲವರ್ ಗ್ರೇವಿ ಅನ್ನ ಅರ್ಥ ಮಾಡಿದ್ದೆ. ಹಾಗಾಗಿ ಮತ್ತೆ ಏನು ಅನ್ನ ಮಾಡೋದು ಅಂತೇಳಿ ಓಟ್ಸ್ ಉಪ್ಪಿಟ್ಟು ಮಾಡತ್ತೀನಿ. ಬಾಣಲೆ ನೀರು ಇಳಿಲ್ಲ ಅಂತ ಇಲ್ಲೇ ಇಟ್ಟೀನಿ, ತಿಕ್ಕೊಂಬಂದು ಅಷ್ಟು ಜೋಡಿಸ್ಬೇಕು. ಈ ರೀತಿ ಮಾಡಿ ಬೇಕಾ ಸೌತೆಕಾಯಿ ಇಬ್ಬರಿಗೂ ಯಾರಿಗಾರ?
ಬೇಡ.
ತಿನ್ನಮ್ಮ.
ಬೇಡ.
ಎಷ್ಟು ಎಳೆದಿದ್ದು.
ಕೊಡ್ಲೆ.
ಇಡಿ.
ನಾನು ತಿನ್ನಿಸ್ತೀನಿ.
ಈಗ ನೋಡ್ರಿ, ಓಟ್ಸ್ನ ಏನಾಯಿತು ಮಾಡೋಕ್ಕೂ ಮುಂಚೆ ಈ ಥರ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಯಾವುದೇ ಎಣ್ಣೆ ಗಿಣ್ಣೆ ಏನೂ ಹಾಕಲ್ಲ, ಡ್ರೈ ರೋಸ್ಟ್ ಒಂದು ಸ್ವಲ್ಪ ಬೆಚ್ಚ ಮಾಡಿ ತಕ್ಕೋಬೇಕು ರೀ, ಅಂದ್ರೆ ರುಚಿ ಆಕೈತೆ ಉಪ್ಪಿಟ್ಟು. ಈ ಥರ ಮಾಡಿ ಸ್ವಲ್ಪ ಬಿಸಿ ಮಾಡಿ ತೆಗಿತೀನಿ. ಸಣ್ಣ ಉರಿ ಇಟ್ಟೀನಿ. ಈಗ ನೋಡಿರಿ, ಅವನ್ನ ಸ್ವಲ್ಪ ಫ್ರೈ ಮಾಡಿ ತೊಗೊಂಡೀನಿ. ಎಣ್ಣೆ ಕಾದೈತಿ. ಶೇಂಗಾ ಕಾಳು, ಸಾಸಿವೆ, ಇಲ್ಲೇನು ಹಳೆ ಜೀರಿಗೆ, ರಾತ್ರಿ ಮಧ್ಯಾಹ್ನದ ಇಷ್ಟ ರೈಸ್ ಉಳ್ದೈತ್ರಿ.
ಇನ್ನೊಂದು ತೊಲೆ ಶೇಂಗಾ ಕಾಳು.
ಈಗ ಮುಚ್ಚಿಟ್ಟಿದ್ದೆ, ಈಗ ತೆಗ್ದೆ ನಾನು ಸ್ವಲ್ಪ ಗಾಳಿಗೆ ಇರಲಿ ಅಂತೇಳಿ. ಇದಕ್ಕೆ ಕಡ್ಲಿಬೇಳೆ ಪಡ್ಲಿಬೇಳೆ ಏನು ಹಾಕಲ್ರಿ ನಾನು. ಅವು ಫ್ರೈ ಆಗ್ಯಾವ. ಈಗ ಉಳ್ಳಾಗಡ್ಡಿ, ಅದು ಹಸಿ ವಾಸನೆ ಹೋಗಲಿ.
ಸ್ವಲ್ಪ ಈಗ ಕಾಲು ಕಪ್ಪಷ್ಟು ಉಪ್ಪು ಹಾಕೋಣ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಈಗ ಇದ್ರ ಜೊತೆಗೆ ಈ ತರಕಾರಿನ ಹಾಕ್ಕೋತೇನೆ ರೀ. ಬೇರೆ ಎಲ್ಲ ತರಕಾರಿ ಇದ್ದರೂ ಹಾಕ್ಕೋಬೋದು. ಸದ್ಯಕ್ಕೆ ನಾನು ಇವು ಮೂರು ಹಾಕ್ಕೊಂಡೇನಿ ರೀ. ಟೊಮೆಟೊ ಹಣ್ಣು ಹಾಕ್ಕೋಬೋದು. ಅದು ಇವತ್ತು ನಾನು ನಿಂಬೆಹಣ್ಣು ಐತಿ ಅರ್ಧ ಹೆಚ್ಚಿಟ್ಟಿದ್ದು, ಹಾಗಾಗಿ ನಿಂಬೆಹಣ್ಣು ಹಾಕ್ಕೊಂಡು, ಸಾರಿ ಟೊಮೆಟೊ ಹಣ್ಣು ಹಾಕಾಕತ್ತೀನಿ ರೀ ಇದಕ್ಕೆ. ಇದು ತರಕಾರಿ ಈಗ ಸಾಫ್ಟ್ ಆಗೋವರೆಗೆ ಬಿಡ್ಬೇಕು ಅದನ್ನು ಸಣ್ಣ ಉರಿ ಒಳಗೆ ಮುಚ್ಚಿ. ಈಗ ನೋಡಿರಿ, ಓಟ್ಸ್ ಹಾಕೀನಿ. ಓಟ್ಸ್ ಹಾಕಿ ನೀರು ಹಾಕಿದೆ. ಅದು ಒಗ್ಗರಣೆ ಒಳಗೆ ಓಟ್ಸ್ ಹಾಕಿರ್ತೀನಿ ರೀ. ಹಾಕಿ ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ಇದನ್ನ ಮುಚ್ಚಿ ಸಣ್ಣ ಉರಿ ಒಳಗೆ ಕುದಿಸ್ಬೇಕು ರೀ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ನಿಂಬೆಹಣ್ಣು ಹಾಕ್ತೀನಿ. ಸೂಪರಾಗಿ ಆಗುತ್ತೆ. ಇದೇನು ಕುದ್ದಿಲ್ಲ ರೀ. ಸಣ್ಣ ಉರಿ ಒಳಗೆ ಮುಚ್ಚಿ ಬಿಡ್ತೀನಿ. ಇದು ತರಕಾರಿ ಹೆಚ್ಚಿದ್ದೆ ರೀ, ಅದನ್ನ ಮುಚ್ಚಿನಿ ಅದಕ್ಕೆ. ಈಗ ನೋಡ್ರಿ, ತನಗ ಊಟ ಮಾಡಿಸಿ ಮಗ್ಸಿದೆ, ಇವನಿಗೆ ಹಾಕೊಟ್ಟಿದ್ದೆ. ಮನ್ವಿತನ ಊಟ ಮಾಡ್ದೆ. ಯಜಮಾನ್ರು ಒಬ್ರು ಬರಬೇಕು. 10ಕ್ಕಿನ್ನ 10 ನಿಮಿಷ ಟೈಮ್, 10 ನಿಮಿಷ ಕಡಿಮೆ ಐತಿ. ಹಾಗೆ ಆರ್ಡರ್ಸ್ ಇದ್ವು ರೀ. ಆರ್ಡ್ರ್ ಇದಿಷ್ಟನ್ನು ಪ್ಯಾಕ್ ಮಾಡಿ ಮತ್ತು ಒಂದು ಸ್ವಲ್ಪ ಇದೆಲ್ಲ ಹೊಸ ಕಲೆಕ್ಷನ್ ಬಂದೈತೆ, ಆಮೇಲೆ ತೋರಿಸ್ತೀನಿ ನಾನು ನಿಮಗೆಲ್ಲ. ಅದನ್ನ ಹಂಗೆ ಬಿಟ್ಕೊಂಡಿನಿ. ಇಲ್ಲಿ ಒಂದಿಷ್ಟು ಆರ್ಡ್ರ್ ಅದಾವ ರೀ, ಒಂದಿಷ್ಟು ಪ್ಯಾಕ್ ಮಾಡೀನಿ. ಈಗ ಒಂದು ಮೂರು, ಒಂದು ಇದೊಂದು ಅದೊಂದು ಐತಿ. ನೆಕ್ಸ್ಟ್ ಇದೊಂದು ಪಿಂಕ್, ಇವೆರಡು ಪಿಂಕು, ಇದೊಂದು ಕಾಫಿ ಬ್ರೌನು, ಇದೊಂದು ರೆಡ್, ನೆಕ್ಸ್ಟು ಒಂದು ರಾಯಲ್ ಬ್ಲೂ ರೀ. ಕಂದ ಒಂದು ಸ್ವಲ್ಪ ಕೊಡಿ ರಾಯಲ್ ಬ್ಲೂ. ಒಂದು ಕೊಡು, ಎರಡು ಐತೆ, ಒಂದು ಕೊಡು.
ಹಾಗೆ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ನ್ಯಾಗ ಬಂದು ಪ್ರೈಸ್ ಕೇಳಬೇಡ್ರಿ, ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿರಿ. ಇಲ್ಲಿ ಒಂದು 5 ಸೀರೆನ ಒಬ್ಬರ ಆರ್ಡ್ರ್ ಮಾಡ್ಕೊಂಡಿದ್ರು, ಖುಷಿ ಆಯಿತು.
ಬಟ್ ಒಂದು ಆರ್ಡರ್ ಮಾಡಿದ್ರು ಫಸ್ಟ್ ಅವರು, ಒಂದು ಆರ್ಡರ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಎರಡು ಆರ್ಡರ್ ಮಾಡಿದ್ರು.
ಆಮೇಲೆ ಹಂಗೆ 2 3 2 3 ಈ ಥರ ಆರ್ಡ್ರ್ ಮಾಡಿರ್ತಾರೆ.
ಇವು ಮೂರು ಒಬ್ಬರೇ ತೊಗೊಂಡಾರ, ಒಬ್ಬರೇ ತೊಗೊಂಡಾರ.
ಅವನ್ನ ಅದೇ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಚೆಕ್ ಮಾಡಿ ಪ್ಯಾಕ್ ಮಾಡತ್ತೀನಿ.
ಇವು ಅಷ್ಟನ್ನು ಪ್ಯಾಕ್ ಮಾಡ್ತೀನಿ. ಎರಡು ಎಷ್ಟೊತ್ತಾಗುತ್ತೆ ಅಂದರೆ ಇನ್ನೂ ವ್ಲಾಗ್ ರೆಡಿ ಮಾಡಿಲ್ಲ. ವ್ಲಾಗ್ ಐತಿ, ಎಡಿಟಿಂಗ್ ಐತಿ, ಕೆಲಸ ಮಾಡಿಲ್ಲ. ಪ್ಯಾಕ್ ಮಾಡಿ ನೋಡ್ತೇನೆ, ಇಲ್ಲಾಂದ್ರೆ ಬೆಳಿಗ್ಗೆ ಹಾಕಿ ಕುತ್ಕೋತೀನಿ ವ್ಲಾಗಿಗೆ. ಮತ್ತೇನು ಮಾಡೋಕ್ಕಾಗಲ್ಲ.
ಮಮ್ಮಿ, 100% ಐತೆ ಚಾರ್ಜ್.
110 ಅಲ್ಲ ಏನು ಹಂಗೆ 12 ಐತೆ ಅಂದ್ರೆ.
12. 12.
ಇವತ್ತು ಹಗಲೆಲ್ಲ ಬೇರೆ ಮನೆ ಕೆಲಸನ ಮಾಡ್ಕೊಂಡಿದ್ರಿ, ಇವು ಯಾವುದನ್ನು ಮಾಡೋಕ್ಕಾಗಲಿಲ್ಲ ಸಂಡೇ ಅಂದರೂ ಕೂಡ. ಹಾಗಾಗಿ ಹೇಗೂ ನೈಟ್ ಮಾಡ್ಕೊಂಡ್ರೆ ನಾಳೆ ಎಲ್ಲ ಹೋಗಿ ಪೋಸ್ಟ್ ಮಾಡೋಕೆ ಬರುತ್ತಾ ಅಂಥೇಳಿ ಈಗ ಚಾಲು ಮಾಡ್ಕೊಂಡ್ರಿ. ಅವ್ರಿಗೆ ತನ್ಮಯ್ ಇವತ್ತು ಬೇಗ ಮಲ್ಕೊಂಡ. ಅವನು ಸ್ವಲ್ಪ ಎಚ್ಚರಿದ್ರೆ ಇಂಥ ಕೆಲಸ ಮಾಡೋಕೆ ಸ್ವಲ್ಪ ಕಷ್ಟ ರೀ, ಯಾಕಂದ್ರೆ ಬಂದು ಭಾಳ ಕಾಡಿಸ್ತಾನೆ.
ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರ್ಬೇಕು ರೀ ಅವನು. ಸ್ವಲ್ಪ ಒಂದು ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ. ಮನೆ ಒಳಗೆ ಅಷ್ಟೇ ರೀ, ಸ್ಕೂಲಾಗ ಭಾಳ ಸೈಲೆಂಟ್ ಇರ್ತಾನವ, ಮನೆ ಒಳಗೆ ಭಾಳ ಇದು ಹುಡ್ಗಾಡ್ತಾನೆ, ಅದನ್ನೆಲ್ಲ ಮಾಡ್ತಿರ್ತಾನೆ. ನಾನು ಜಗ್ಗು ಜೀವ ಜೀವ ಅನ್ಕೋತಿರ್ತೀನಿ, ಏನು ಮಾಡ್ತಾನೇನು ಏನು ಮಾಡ್ತಾನೇನು ಅಂತೇಳಿ. ಹಾಗೆ ಮಲ್ಕೊಂಡು ಇವತ್ತು ಬೇಗ ಮಲ್ಕೊಂಡ, ಅದೊಂದು ಖುಷಿ ಆಯ್ತು. ಸ್ಟೇಡಿಯಮಿಂದ ಬರೋತ್ಲೇ ಸುಸ್ತಾಗಿದ್ರಿ ಅವ, ಆವಾಗ ಮಲ್ಕೋತಾನೆ ಅಂದ್ಕೊಂಡೆ, ಮಲ್ಕೊಲಿಲ್ಲ. ಸಂಡೇ ಇಬ್ಬರು ಮನೆಗಿದ್ದಾಗ ಬರೀ ಹೊಡೆದಾಡೋದು, ಆಟ ಆಡೋದು ಇದು ಮಾಡ್ತಾರೆ. ಅವ್ನು ಮಲ್ಗಿದ್ದು ಚಲೋ ಆಯಿತು ಬೇಗ. ಹಾಗಾಗಿ ನಾನು ಮನುಗೂ ಊಟ ಹಾಕಿಕೊಟ್ಟು ಅವನಿಗೂ ಊಟ, ತನಗೂ ಊಟ ಮಾಡಿ ಮಗ್ಸಿ ಆದಮೇಲೆ ಈ ಕೆಲಸ ಶುರು ಮಾಡಿಕೊಂಡೆ. ಹಾಗೆ ಅವಿಷ್ಟೂ ಆರ್ಡ್ರ್ ಇರೋದನ್ನ ಪ್ಯಾಕ್ ಮಾಡಿ ಇದು ಮಾಡ್ಬೇಕಂತೇಳಿ ಕೂತ್ಕೊಂಡು ಅದೆಲ್ಲ ಮಾಡಿದ್ರಿ. ಇದು ಮಧ್ಯಾಹ್ನ ನಾನು ಕಂಟಿನ್ಯೂ ಮಾಡಲಿಲ್ಲ ಕ್ಲಿಪ್ಪಿಂಗು, ಇದು ಬೆಳಿಗ್ಗೆನೇ ಬಂದಿತ್ತು ಆರ್ಡ್ರು. ಭಾಳ ಅಂದ್ರೆ ಭಾಳ ಬೇಜಾರಾಯ್ತು. ಆಕ್ಕಿರ್ತವೆ ರೀ ಮತ್ತು ಸಹಜ, ಈಗಂತೂ ಭಾಳ ಆಗಕತ್ತಿರ್ತವೆ. ಈ ಥರ ಏನಾದರೂ ಮಿಸ್ಸಾಗಿ ಬರೋದು, ಬೇಕಂತಲೇ ಮಾಡ್ಯಾರೋ ಇಲ್ಲ ಬೇಕಂತ ಏನು ಮಾಡ್ಯಾರೋ ಇಲ್ಲ ಹಂಗೆ ಬೈ ಮಿಸ್ಟೇಕಾಗಿ ಬಂದೈತೋ ಗೊತ್ತಿಲ್ಲ. ನಾವು ಆರ್ಡ್ರ್ ಮಾಡಿರೋ ಸೀರೆಗಳು ಬಂದಿಲ್ಲ. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ ರೀ, ಭಾಳ ಬೇಜಾರಾಯಿತು. ಬೆಳಿಗ್ಗೆ ಬೆಳಿಗ್ಗೆನ ನಾನು ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ ಎಲ್ಲ ಹಾಕಿದ್ದೀನಿ. ಸಾರಿ, ಇಷ್ಟು ದಿವಸ ಎಲ್ಲ ಮೈಸೂರು ಕ್ರೇಪ್ ಸಿಲ್ಕ್ ತರಿಸಿದ್ದೀನಿ, ಅವೆಲ್ಲ ನೀವೆಲ್ಲ ನೋಡೀರಿ. ಈ ಸರಿ ದೊಡ್ಡ ಅಮೌಂಟ್ ಒಳಗೆ ಬೇರೆ ಥರ ಸೀರೆ ಎಲ್ಲ ಹಾಕಿದ್ದೀನಿ. ಆದ್ರೆ ಅದೇನಾಗ್ಬಿಟ್ಟೈತೆ ಅಂದ್ರೆ, ನಾವೇನು ಯಾವ ಸೀರೆ ಎಲ್ಲ ಆರ್ಡ್ರ್ ಮಾಡ್ಕೊಳ ಅಂತ ಹೇಳಿವಲ್ಲ ರೀ, ಅದರದ್ದೇ ಬಿಲ್ ಕೊಟ್ಟಾರ. ನಾವು ಅದನ್ನು ಪೇ ಮಾಡಿ ತೊಗೊಂಬಂದೀವಿ ಹೋಗಿ. ಆದರೆ ಒಳಗಡೆ ಇರೋ ಐಟಮ್ ಬೇರೆ, ನಾವು ಹೇಳಿರೋ ಸೀರೆಗಳಲ್ಲ. ಇವು ರೀ ಮದುವೆ ಇಂಥದ್ದು ಏನಾರು ಫಂಕ್ಷನ್ ಒಳಗೆ ನಮ್ಮ ಕಡೆ ಆಯರಿ ಅಂತ ಮಾಡ್ತೀವಲ್ಲ, ಆ ಥರ ಪತ್ಲ ಬರ್ತವಲ್ಲ, ಅಷ್ಟು ಅವು ಬಂದ್ಬಿಟ್ಟವೆ ರೀ. ನನಗೆ ಜಗ್ಗನ್ ಜಗ್ಗು ಅಳುದೇ ಬಂದುಬಿಟ್ಟಿತ್ತು. ಯಪ್ಪ ಅಷ್ಟು ದೊಡ್ಡ ಅಮೌಂಟ್ ಹಾಕೀನಿ, ಇದು ಈ ಥರ ಆಯ್ತಲ್ಲ ಏನು ಮಾಡೋದು ಅಂತೇಳಿ ಭಾಳ ಕೆಟ್ಟಂಗೆ ಕೆಟ್ಟ ಸಿಟ್ಟು ಬಂದಿತ್ತು. ಹಂಗೆ ನಾ ಮಧ್ಯಾಹ್ನದ ಅಡ್ಗೆದು ಮಧ್ಯಾಹ್ನದ ಯಾವುದೇ ರೀತಿ ಕ್ಲಿಪ್ಪಿಂಗ ಹಿಡ್ದಿಲ್ಲ ರೀ. ಮೂಡ್ ಅಪ್ಸೆಟ್ಟಾಗಿ ಕೂತ್ಕೊಂಡ್ಬಿಟ್ಟಿದ್ದೆ. ಅಷ್ಟು ದೊಡ್ಡ ಅಮೌಂಟ್ ಹಾಕಿದ್ದೀನಿ, ಇದೇ ಸರಿನಾ ಹಿಂಗಾಯ್ತಲ್ಲ ಅಂತೇಳಿ. ಆಮೇಲೆ ಇವ್ರಿಗೆ ಕೇಳಿದೆ. ಇನ್ನೊಂದು ಏನು ಗೊತ್ತು ರೀ, ಇದು ಈ ಎಡವಟ್ಟು ಇವ್ರದ್ದು, ಇವರಿಂದ ಆಗಿರೋ ಎಡವಟ್ಟು ಇದು, ನಾನು ಮಾಡಿರೋದಲ್ಲ. ನಾನು ಸೆಲೆಕ್ಟ್ ಮಾಡಿದ್ದು ಖರೆ, ಬಟ್ ಅವರು ಅದು ಏನೇನು ಮಾಡ್ಯಾರ ಏನು ಗೊತ್ತಾ ಡೀಟೇಲ್ಸು, ಅದು ಯಾವ ಥರ ಆಗೈತೋ ಗೊತ್ತಿಲ್ಲ. ಇವ್ರು ಮಾಡಿದ್ದಂತ ಅನ್ನಕ್ಕೆ ಬರಲ್ಲ ರೀ, ಯಾಕಂದರೆ ನೋಡಿ ನೀವು ಸ್ಕ್ರೀನ್ಶಾಟ್ ಹಾಕಿದ್ರು ನಾ ಏನೆಲ್ಲ ಮಾಡೀನಿ ನೋಡು ಅಂತೇಳಿ. ಎಲ್ಲ ಕರೆಕ್ಟ್ ಐತೆ ಅವರು ಕೊಟ್ಟಿದ್ದು ಕೂಡ. ಅವರು ಪ್ಯಾಕ್ ಮಾಡಿ ಕಳಿಸುವಾಗ ಏನೋ ಮಿಸ್ಟೇಕ್ ಆಗೈತೆ ಏನೋ, ಒಟ್ಟಿನಲ್ಲಿ ನಮ್ಮ ಟೈಮ್ ಸರಿ ಇಲ್ಲ ಏನೋ ಅನಿಸ್ಬಿಡ್ತು ನನಗಂತೂ. ಅಷ್ಟು ದೊಡ್ಡ ಅಮೌಂಟ್ ಹಾಕಿ ಈ ಥರ ಕಾಯ್ಕೊಂಡು ಕೂತಿದ್ದೆ ಬರ್ತಾವೆ ಬರ್ತಾವೆ ಅಂತೇಳಿ ಖುಷಿಯಿಂದ ಓಪನ್ ಮಾಡಿದ್ರೆ ಈ ಥರ ಆಗ್ಬಿಡ್ತು ರೀ. ಹಂಗಾಗಿ ಬೇಡ ಸಿಟ್ಟು ಬಂತು ಸಿಕ್ಕಾಪಟ್ಟೆ, ಏನು ಮಾಡೋದು ಅಂತೇಳಿ ಮತ್ತೆ ಹೊಳ್ಳಿ ಅವ್ರಿಗೆ ಫೋನ್ ಮಾಡಿ ವಿಚಾರಿಸಿದ್ವಿ. ಅವರು ಇವತ್ತು ಸಂಡೇ ರೀ, ನಾಳೆ ನೋಡ್ತೀನಿ ಏನು ಮಿಸ್ಟೇಕ್ ಐತಿ ಅಂತೇಳಿ ಚೆಕ್ ಮಾಡ್ತೀವಿ, ನೀವು ಏನು ಹೇಳಿದ್ರೋ ಅವು ನಿಮಗೆ ಬರ್ತಾವೆ, ಏನಾದರೂ ಆಗಿ ತೊಂದರೆ ಆಗಿರಬೇಕು ಈಗ ನಾವು ಅಂತ ಹೇಳಿ ಸುಮ್ಮನಾದ್ರು. ಒಟ್ಟು ಒಂಥರ ಸಮಾಧಾನಕರ ಹೇಳಿದ್ರಂತ ಅನ್ನಿಸ್ತು ನಂಗೆ. ಗೊತ್ತಿಲ್ಲ ರೀ ಅದು ಏನಾಕೈತಿ ಏನೋ ಗೊತ್ತಿಲ್ಲ. ಎಷ್ಟು ದೊಡ್ಡ ಅಮೌಂಟಿಂದು ಯಪ್ಪಾ ದೇವರೇ. ಅದು <laughs> ಓಪನ್ ಮಾಡತ್ಲೆ ಸಾಕು ಸಾಕಾಗಿತ್ತು, ಅಷ್ಟು ದೊಡ್ಡದು. ನೋಡ್ತಿರ್ಬೋದು ನೀವು ಎಷ್ಟೊಂದು ಇದಾವೆ ಇವು ಅಂತೇಳಿ. ಇದೆಲ್ಲ ಕಡಿಮೆ ರೊಕ್ಕದ್ರಿ ಇದೆಲ್ಲ ಮಾಲ್ ಅದು ಬಂದ್ಬಿಟ್ಟೈತಿ. ನಾನು ಏನು ಅಂದ್ಕೊಂಡಿದ್ರಿ, ಒಂದೇ ಸರಿಗೆ ಸ್ಟಾಕ್ ಹಾಕ್ಕೊಂಬಿಡೋಣ ಅಂತೇಳಿ ಅಂದ್ಕೊಂಡು ಹಾಕ್ಸಿದ್ದು. ಅದೆಲ್ಲ ಹೆಂಗಂತ ಅಷ್ಟು ನಿರಾಸೆ ಆಗಿಬಿಡ್ತು. ಏನು ಮಾಡೋದು ಗೊತ್ತಾಗಲಿಲ್ಲ. ಹಂಗಾಗಿ ಕಾಂಟ್ಯಾಕ್ಟ್ ಅಂತೂ ಮಾಡೀವಿ ರೀ, ಈ ಥರ ಆಗೈತಿ ಅಂತ ಹೇಳೀವಿ. ಅವರು ನಾಳೆ ಚೆಕ್ ಮಾಡಿ ಹೇಳ್ತೀನಿ ರೀ ಮೇಡಮ್ ಅಂತ ಹೇಳ್ಯಾರ. ಈ ನಾವು ಎಷ್ಟೇ ಹುಷಾರಿದ್ರು ಈ ಥರ ಆಕ್ಕಿರ್ತಾವೆ ನೋಡಿರಿ. ಒಂದೊಂದು ಸರಿ ಬೇಕು ಅಂತ ಮಾಡ್ದಿದ್ರು ಬೈ ಮಿಸ್ಟೇಕ್ ಆಗಿರ್ತವೆ. ಆದರೂ ಭಯ ಅಂತ ಇರ್ತೈತಲ್ಲ ರೀ. ಒಂದೊಂದು ರೂಪಾಯಿ, 100 ರೂಪಾಯಿ, 1000 ರೂಪಾಯಿಕನ ಎಷ್ಟು ಕಷ್ಟಪಡ್ತಿರ್ತೀವಿ. ಅಂಥದ್ರಾಗ ಒಂದು ದೊಡ್ಡ ದೊಡ್ಡ ಅಮೌಂಟಿಗೆ ಈ ಥರ ಮೋಸ ಆದಾಗ ಭಾಳ ಅಂದ್ರೆ ಭಾಳ ಬೇಜಾರಾಗುತ್ತೆ ಅಂತ ನಾನು ನಿನ್ನೆ ಮಧ್ಯಾಹ್ನ ಕೂತ್ಕೊಂಡು ಅತ್ತಬಿಟ್ಟೇನಿ ರೀ ಸ್ವಲ್ಪ. ಹಂಗಾಗಿ ಏನು ಮಾಡೋದು ಅಂದ್ರೆ ಈಗ ಏನಾಗುತ್ತೆ ಗೊತ್ತಾ ರೀ, ಈಗ ನಾವು ಏನು ಮಾಡಿದ್ವು ಅವು ವಾಪಸ್ ನಮ್ಮ ಕೈಗೆ ಸೇರೋವರೆಗೂ ಒಂಥರ ಭಯನೇ ಇರ್ತೈತಿ, ಏನಾಗುತ್ತೆ ಏನೋ, ಏನಾಗುತ್ತೆ ಏನೋ ಅಂಥೇಳಿ. ನಾನು ಪ್ರತಿ ಸರಿಕ್ಕಿಂತ ಈ ಸರಿ ಎಲ್ಲ ಹಬ್ಬ ಅದಾವಲ್ಲ, ಕಂಟಿನ್ಯೂ ಆಗಿ ಹಬ್ಬ ಅದಾವು, ಪದೇ ಪದೇ ಯಾಕೆ ಇದು ಮಾಡೋದು ಅಂಥೇಳಿ ಒಳ್ಳೊಳ್ಳೆ ಸ್ಟಾಕ್ಸ್ ಎಲ್ಲ ಹಾಕಿದ್ದೆ. ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಎಲ್ಲ ತರಿಸಿದ್ದೆ ನಾನು, ಆರ್ಡ್ರ್ ಕೊಟ್ಟಿದ್ದೆ. ಆದ್ರೆ ನಾನು ಮತ್ತೊಂದಿಷ್ಟು ಬೇರೆ ಪ್ಯಾಟರ್ನ್ಸ್ದು ನಾನಾಗೆ ಹೇಳಿದ್ದೆ, ಅವೆಲ್ಲನೂ ಮಾಡೋಕೆ ಹೇಳಿ ಕೊಟ್ಟಿದ್ದು ನಾನು order. Different different colour combination, ನಮ್ಮ ಕಸ್ಟಮರ್ಸ್ ಯಾವ ಥರ ಕಲರ್ಸ್ ಜಾಸ್ತಿ ಇಷ್ಟಪಡಕತ್ತಾರ ಆ ಥರ ಕಲರ್ಸ್ ಒಳಗೆ, ಆಮೇಲೆ ಯಾವ ಪ್ಯಾಟರ್ನ್ ಬೇಕು ಅದೆಲ್ಲನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೇಳಿ ಮಾಡ್ಸೋಕೆ ಹೇಳಿದ್ದದು. ಅದು ಈ ಥರ ಬಂದುಬಿಡ್ತು. ನೋಡೋಣ ರೀ ಏನಾಕೈತೆ ಏನೋ. ಆದ್ರೆ ಯಾವುದೇ ಆಯಿತು, ಒಂದು ಲಾಭ ಇರಲಿ ಒಂದು ನಷ್ಟ ಇರಲಿ ಏನಾಗಲಿ, ಜೀವನದಾಗ ಸ್ವಲ್ಪ ಖುಷಿಯಾಗಿ ಫೇಸ್ ಮಾಡ್ಕೋಬೇಕು ಅನ್ನೋದು ಒಂದು ಕಲ್ತೀನಿ. ಹಾಗಾಗಿ ನನಗೆ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನಾದೀನಿ. ಸುಮ್ಮನೆ ಅವ್ರಿಗೆ ನಾನು ಅನ್ನೋದು, ಅವ್ರು ನನಗೆ ಅನ್ನೋದು, ಇದು ಹಿಂಗೆ ಬೆಳೀತಾನೆ ಹೋಕ್ಕೈತ್ರಿ. ಹಾಗಾಗಿ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ರೆ ದೇವರು ಕಷ್ಟಪಟ್ಟು ದುಡ್ದಿದ್ದು ದುಡ್ಡು ಎಲ್ಲೂ ಹೋಗಲ್ಲ ಅನ್ನೋದು ನಂಗೆ ನಂಬಿಕೆ ಐತಿ, ಕೈ ಬಿಡಲ್ಲ ಅಂತ. ಹಾಗಾಗಿ ದೇವ್ರ ಮೇಲೆ ಭಾರ ಹಾಕಿ ಧೈರ್ಯ ಮಾಡಿಕೊಂಡು ಸುಮ್ಮನೆ ಅದೇನು ರೀ. ನೋಡೋಣ ಏನಾಕೈತಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಾಳೆ ಏನು ಹೇಳ್ತಾರೋ ನಾಡಿದ್ದು ಏನು ಹೇಳ್ತಾರೋ ಗೊತ್ತಿಲ್ಲ, ಬಂದಮೇಲೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಆಮೇಲೆ ಸೀರೆ ಯಾರಿಗೆಲ್ಲ ಬೇಕು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ದಯವಿಟ್ಟು ವಾಟ್ಸಪ್ ಮಾಡಿರಿ. ಎಲ್ಲರೂ ಬಂದು ಕಮೆಂಟ್ ಒಳಗೆ ಕೇಳ್ತೀರಿ ಪ್ರೈಸ್ ಎಷ್ಟು ಅಂತೇಳಿ. ನಾ ಹಂಗಂಗೆ ನಂಬರ್ ಪಿನ್ ಮಾಡಿರ್ತೀನಿ ಕಮೆಂಟಲ್ಲಿ, ಆಮೇಲೆ ಎಲ್ರಿಗೂ ಮೆಸೇಜಲ್ಲಿ ರಿಪ್ಲೈ ಕೂಡ ಕೊಟ್ಟಿರ್ತೀನಿ. Thanks for watching.